ಬಟ್ ಸೂಪರ್ ಆಗಿರುತ್ತೆ ನೋಡಕ್ಕೆ ಎಷ್ಟೊತ್ತಲ್ಲಿ. ನಿರೀಕ್ಷಾ welcome.
Hi hello ನಮಸ್ಕಾರ, welcome back to my YouTube channel. ನಾನು ನಿಮ್ಮ ಕಾವ್ಯ ಗೌಡ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ಈಗ ನೋಡ್ತಾ ಇರ್ಬೋದು, ನಿಮ್ಗೆ ಯಾರಿಗಾದ್ರೂ ಗೆಸ್ ಮಾಡಿದ್ರೆ ಯಾರಿಗಾದ್ರೂ ಗೊತ್ತಾಯ್ತಾ ನಾನು ಎಲ್ಲಿದ್ದೀನಿ ಏನು ಅಂತ? ಸ್ವಲ್ಪ ಜನಕ್ಕೆ ಗೊತ್ತಾಗಿರ್ಬೋದು, ಹಾಗೆ ಸ್ವಲ್ಪ ಜನಕ್ಕೆ ಬೇರೆ ಕಡೆಯಿಂದ ಯಾರಾದರೂ ನೋಡ್ತಾ ಇದ್ರೆ ನಿಮಗೆ ಗೊತ್ತಿಲ್ಲದೆ ಇರ್ಬೋದು. ಸೊ ನಾನು ಇದನ್ನು ಸ್ವಲ್ಪ ಎಕ್ಸ್ಪ್ಲೋರ್ ಮಾಡೋಣ, ನಿಮ್ಮೆಲ್ಲರ ಜೊತೆ ಶೇರ್ ಮಾಡೋಣ ಅಂತಲೇ ನಾನು ಈ ಒಂದು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಖಂಡಿತವಾಗ್ಲೂ ನಿಮ್ಮೆಲ್ರಿಗೂ ಇಷ್ಟ ಆಗತ್ತೆ ಅಂತ ಭಾವಿಸ್ತಾ ಈ ಒಂದು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಎಸ್, ನಾನಿವತ್ತಿರೋದು ನಮ್ಮ ಹಿರಿಯೂರಿನಲ್ಲಿ, ನಮ್ಮ ಹೆಮ್ಮೆ ನಮ್ಮ ಹಿರಿಯೂರು ಅಂತಲೇ ಹೇಳ್ಬೋದು. ಸೊ ಹಿರಿಯೂರಿನಲ್ಲಿ ಗಣೇಶ ಎಕ್ಸಿಬಿಷನ್ ಇರುತ್ತೆ. ಸೊ ಗಣೇಶನ ಇಟ್ಟಿರ್ತಾರೆ, ಒಂದು ತಿಂಗಳ ಕಾಲ ಇಲ್ಲಿ ಗಣೇಶನ ಇಟ್ಟಿರ್ತಾರೆ. ಒನ್ ಮಂತ್ ಗಣೇಶ ಗಣೇಶನ ಇಟ್ಟಿರ್ತಾರೆ. ಹಾಗೆ ಎಕ್ಸಿಬಿಷನ್ ಎಲ್ಲನೂ ಇಟ್ಟಿರ್ತಾರೆ. ಹಾಗೆ ಪ್ರತಿ ದಿನನೂ ಕೂಡ ಒಂದೊಂದು ಪ್ರೋಗ್ರಾಮ್ಗಳನ್ನ ಇಟ್ಟಿರ್ತಾರೆ. ಲೈಕ್ ಡ್ಯಾನ್ಸ್ ಆಗಿರ್ಬೋದು, ಹಾಗೆ ಯಾರಾದರೂ ಕಾಮಿಡಿಯನ್ಸ್ನ ಕರೆಸಿ ಅದು ಇದು ಪ್ರೋಗ್ರಾಮ್ಗಳು ಇರ ಇದ್ದೇ ಇರುತ್ತೆ. ಸೊ ಈ ಥರ ಎಲ್ಲರೂ ಪ್ರೋಗ್ರಾಮ್ಗಳು ಮಾಡ್ತಾರೆ. ಹಾಗೆ ಒಂದಷ್ಟು ಗೇಮ್ಸ್ಗಳು, ಒಂದಷ್ಟು ಎಲ್ಲನೂ ಪ್ರತಿಯೊಂದು ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇದು ನಾನು ಈ ವಿಡಿಯೋನ ಏನಕ್ಕೆ ಮಾಡ್ತಾ ಇದ್ದೀನಿ ಅಂದರೆ, ಇದು ತುಂಬ ಜನಕ್ಕೆ ಅಂದರೆ ಸಿಟಿ ಅಂದರೆ ಹಿರಿಯೂರಲ್ಲೇ ಇರೋರಿಗೆ, ಹಾಗೆ ಸ್ವಲ್ಪ ಹತ್ರದಲ್ಲಿರೋರಿಗೆ ಇದು ಖಂಡಿತವಾಗ್ಲೂ ಗೊತ್ತಿರುತ್ತೆ. ಎಕ್ಸಿಬಿಷನ್ ಅಂದರೆ ಗಣೇಶ ಇದು ಕಡಲೆಕಾಯಿ ಮಂಡಿಯಲ್ಲಿ ನೆ ಕಡಲೆಕಾಯಿ ಮಂಡಿಲಿ ನಡೆಯುವಂಥ ಎಕ್ಸಿಬಿಷನ್ ಅಂತಲೇ ಹೇಳ್ಬೋದು, ಗಣೇಶ ಎಕ್ಸಿಬಿಷನ್ ಅಂತಲೇ ಹೇಳ್ಬೋದು. ಸೊ ಇದು ಗಣೇಶೋತ್ಸವ. ಇದು ಸಿಟಿಲಿರೋರಿಗೆ ಅಂದರೆ ಹಿರಿಯೂರು ಸಿಟಿ ಏನಿರುತ್ತೆ ನೋಡಿ, ಅಲ್ಲಿರೋರಿಗೆ, ಸ್ವಲ್ಪ ಹತ್ರದಲ್ಲಿರೋರಿಗೆ ಖಂಡಿತವಾಗ್ಲೂ ಇದು ಗೊತ್ತೇ ಇರುತ್ತೆ. ಈ ರೀತಿ ಇರುತ್ತೆ, ಇಷ್ಟೆಲ್ಲ ಚೆನ್ನಾಗಿರುತ್ತೆ ಅನ್ನೋದು ನಿಮಗೆ ಖಂಡಿತವಾಗ್ಲೂ ಗೊತ್ತೇ ಇರುತ್ತೆ. ಹಾಗೆ ಬೇರೆ ಕಡೆಯಿಂದ ಯಾರೆಲ್ಲ ನೋಡ್ತಾ ಇದ್ದೀರಾ ವೀಡಿಯೋಸ್ನ, ಆ್ಯಂಡ್ ಸ್ವಲ್ಪ ದೂರದಿಂದ ಅಕ್ಕಪಕ್ಕ ಯಾರ್ದಾದ್ರೂ ಊರುಗಳಿದ್ರೆ ಸ್ವಲ್ಪ ಜನಕ್ಕೆ ಯೂತ್ಸ್ಗಳಿಗೆ ಗೊತ್ತಿರುತ್ತೆ ಈ ಥರ ಎಲ್ಲ ಇರುತ್ತೆ ಅಂತ. ಹಾಗೆ ಸ್ವಲ್ಪ ಜನಕ್ಕೆ ಗೊತ್ತಿರಲ್ಲ. ನಾನು ಇದನ್ನ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಸುತ್ತಮುತ್ತನೇ ನಮ್ಮ ಅಕ್ಕಪಕ್ಕನೇ ತುಂಬ ಜನಕ್ಕೆ ಗೊತ್ತಿಲ್ಲ ಈ ಥರ ಎಲ್ಲ ಇರುತ್ತೆ ಅನ್ನೋದು. ಸೊ ಹಾಗಾಗಿ ನಾನು ಯಾಕೆ ಇದನ್ನ ಎಲ್ರಿಗೂ ಲೈಕ್ ವಿಡಿಯೋ ಮುಖಾಂತರ ಹೇಳಬಾರ್ದು, ತುಂಬ ಜನಕ್ಕೆ ಗೊತ್ತಿರುತ್ತೆ, ತುಂಬ ಜನಕ್ಕೆ ಗೊತ್ತಿರಲ್ಲ. ಸೊ ನಮ್ಗೆ ಗೊತ್ತಿರೋದು ಬೇರೆಯವ್ರಿಗೆ ಗೊತ್ತಿರಲ್ಲ, ಬೇರೆಯವ್ರಿಗೆ ಗೊತ್ತಿರೋದು ನಮ್ಗೆ ಗೊತ್ತಿರಲ್ಲ. ಸೊ ಹಾಗಾಗಿ ನಾನು ಈ ಒಂದು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈಗ ನೋಡ್ತಾ ಇರ್ಬೋದು, ಸ್ಟಾರ್ಟಿಂಗ್ ಬಂದ ತಕ್ಷಣ ಗಣಪತಿ ದರ್ಶನ ಮಾಡಿಕೊಂಡು ಆರಾಮಾಗಿ ಕೈ ಮುಕ್ಕೊಂಡು ಚೆನ್ನಾಗಿ ನೋಡಿಕೊಂಡು, ಗಣೇಶ ಕೂಡ ತುಂಬಾನೇ ಚೆನ್ನಾಗಿತ್ತು. ಚೆನ್ನಾಗಿ ಅಲಂಕಾರ ಎಲ್ಲ ಫುಲ್ಲಾಗಿ ಕಂಪ್ಲೀಟಾಗಿ ನೋಡಿದ್ರೆ ಅಲ್ವಾ, ಫುಲ್ ಲೈಟಿಂಗ್ಸು ತುಂಬಾನೇ ಚೆನ್ನಾಗಿತ್ತು. ಎಂಟ್ರಿ ಕೂಡ.
ಹಾಗೆ ಬಂದ ತಕ್ಷಣ ಇಲ್ಲಿ ನಾವು ಸ್ವಲ್ಪ ಏನಾದರೂ ತಿನ್ನೋಣ, ಏನಿದೆ ಎತ್ತ ಅಂತ ಈ ಕಡೆ ಬಂದ್ವಿ. ಫಸ್ಟ್ ಬಂದಿದ್ದೆ ನಾವು. ನನಗೆ ಫಸ್ಟ್ ನೋಡಿದ ತಕ್ಷಣ ಇಷ್ಟ ಆಗೋದು ಅಂದರೆ ಬಜ್ಜಿ ಬೋಂಡನೇ. ಬಜ್ಜಿ ಬೋಂಡ ಅಂದರೆ ನನಗೆ ಸಖತ್ ಇಷ್ಟ, ಅದು ತುಂಬಾ ಇಷ್ಟ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಫಸ್ಟ್ ನಾವು ಬಂದಿದ್ದು ಇಲ್ಲಿಗೆನೆ. ಇಲ್ಲಿ ಬಂದು ಮೂರು ಬಜ್ಜಿಗೆ ಫಿಫ್ಟಿ ರುಪೀಸ್. ಇಲ್ಲಿ ಟಿಕೆಟ್ಗಳನ್ನ ಮಾಡಿರ್ತಾರೆ, ಟಿಕೆಟ್ ಇಸ್ಕೊಂಡು ಇಲ್ಲಿ ಕೊಟ್ಟರೆ ಇಲ್ಲಿ ಪ್ಲೇಟ್ಗೆ ಹಾಕಿ ಕೊಡ್ತಾರೆ. ಸೊ ಈ ಥರ ಯಾವ ರೀತಿ ಇದೆ ಟೇಸ್ಟು ಅಂತ ಇಲ್ಲಿ ಕೇಳ್ತೀನಿ ಬನ್ನಿ.
ಹೆಂಗೈತೆ? ಹಾ, ಏ ಹೆಂಗೈತಿ? ಬೋಂಡ ಅಂತಾನೆ ಅನ್ನಿಸ್ತಾ ಇಲ್ಲಂತೆ.
ಟೇಸ್ಟು ಓಕೆ ಓಕೆ ಅಷ್ಟು ಚೆನ್ನಾಗಿಲ್ಲ ಅಂತ ಹೇಳ್ತಾ ಇದ್ರು. ಈಗ ನಾನು ತಿಂದ್ಬಿಟ್ಟು ಯಾವ ರೀತಿ ಇದೆ ಟೇಸ್ಟು ಅಂತ ನೋಡೋಣ ಅಂತ ನಾನು ಕೂಡ ಇಲ್ಲಿ ಒಂದು ಬೈಟ್ ತಗೊಳ್ತಾ ಇದ್ದೀನಿ.
ಹಿಂಗೆ ಅಂತ ತಿಂತಾಳೆ ಬಜ್ಜಿ.
ಸೊ ಇಲ್ಲಿ ಬಾಳೆಕಾಯಿ ಬಜ್ಜಿ ಮತ್ತು ಮೆಣಸಿನ್ಕಾಯಿ ಬಜ್ಜಿ ಇದನ್ನು ಮಾಡ್ತಾಯಿದ್ರು. ಏನಂದರೆ ಟಿಕೆಟ್ಗಳು ಮುಂಚೆ ಹೇಳಿರೋ ಹಾಗೆ ಟಿಕೆಟ್ಗಳನ್ನ ಮಾಡಿ ಮಾಡಿ ಇಟ್ಟಿದ್ರು. ಫಿಫ್ಟಿ ರುಪೀಸ್ಗೆ ತ್ರೀ ಮತ್ತು ಸಿಕ್ಸ್ಟಿ ರುಪೀಸ್ಗೆ ಇಷ್ಟು ಅದು ಇದು ಅಂತ ಟಿಕೆಟ್ನ ತೊಗೊಂಡು ಅಲ್ಲಿ ಕೊಟ್ಟರೆ ಜನ ಜಾಸ್ತಿ ಅಲ್ವಾ, ಸೊ ಹಾಗಾಗಿ ಟಿಕೆಟ್ ರೀತಿ ಮಾಡಿದ್ರು.
ತಗನ ಕಾಣಿಸ್ತಿ. ಎಷ್ಟಿದು ಮೂರ್ ಬಜ್ಜಿಗೆ?
ಇದೊಂಥರ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಟಿಕೆಟ್ ಕೊಟ್ಟು ಅದನ್ನು ಪ್ಲೇಟ್ನ ಇಸ್ಕೊಳ್ಳೋ ಅಂಥದ್ದು. ಸೊ ಈ ಥರ okay, not bad not bad ಅಂತಲೇ ಹೇಳ್ಬೋದು. ಹಾಗೆ ಅಷ್ಟು ಅಂದರೆ ಬೇಗ ಬೇಗ ಮಾಡ್ತಾರಲ್ವ, ಜಾಸ್ತಿ ಬೇಯಿಸಲ್ಲ, ಜಾಸ್ತಿ ಫ್ಲೇಮಲ್ಲಿ ಇಟ್ಟು ಬೇಗ ಬೇಗ ಕರ್ದು ಕೊಟ್ಬಿಡ್ತಾರಲ್ವ. ಸೊ ಹಾಗಾಗಿ ಒಳಗಡೆ ಸ್ವಲ್ಪ ಹಸಿ ಹಸಿ ಅಂತ ಅನ್ನಿಸುತ್ತೆ. ಓಕೆ, ನನಗೆ ಬಜ್ಜಿ ಅಂದರೆ ಸ್ವಲ್ಪ ಇಷ್ಟ ಅಲ್ವಾ, ಸೊ ಹಾಗಾಗಿ ಹೇಗಿದ್ರು ಒಂದನ್ನು ತಿಂದ್ಕೊಬಿಡ್ತೀನಿ ನಾನು. <laughs> ಸೊ ಈ ಥರ. ಸೊ ಈಗ ಬಜ್ಜಿ ಬೋಂಡ ತಿನ್ಕೊಂಡು ನೆಕ್ಸ್ಟ್ ನಾವು ಬಂದ್ವಿ. ಇಲ್ಲಿ ಜೋಳ ಕಾಣಿಸ್ತು, ಜೋಳನ ತಗೊಳ್ಳೋಣ ಅಂತ. ಸೊ ನಮಗೆ ಏನಿನ್ ಏನೇ ಇದ್ದರೂ ನನಗೆ ಎಕ್ಸ್ಪೆಷಲಿ ನನಗೆ ಸ್ಪೈಸಿ ಆಗಿರೋ ಅಂಥದ್ದೇ ನನಗೆ ಜಾಸ್ತಿ ಇಷ್ಟ ಆಗೋದು. ಬೇಗ ನಾನು ಅದನ್ನು ತಿನ್ನಬೇಕು ಅಂತ ಅನಿಸೋದು. ನನಗೆ ಅದು ಇದು ಸ್ವೀಟ್ಸ್ ಆ ಥರದ್ದೇನು ನನಗೆ ನೋಡಿದ್ರೆ ಇಷ್ಟ ಆಗಲ್ಲ, ಸ್ವಲ್ಪ ಸ್ಪೈಸಿ ಆಗಿರಬೇಕು, ಆ ಥರದ್ದೇ ಇಷ್ಟ ಆಗುತ್ತೆ.
ಯಾವಾಗ್ಲೂ ಬರೀ ಅಷ್ಟೇ ಅಷ್ಟೇ, ನಾನ್ ಮುಂದಕ್ಕೆ ಕೇಳಲ್ಲ.
ಯಾವಾಗ್ಲೂ ತಿನ್ನೋದೇ ನನ್
Fill in the blanks fill ಮಾಡ್ಕೊಳ್ಳಿ. ಯಾವಾಗ್ಲೂ ಬರೀ ಡ್ಯಾಶ್.
ಡ್ಯಾಶ್. ಇರೋದೊಂದ್ ಜೀವನ ಫ್ರೆಂಡ್ಸ್, ತಿನ್ಕೊಂಡ್ ಚೆನ್ನಾಗಿರೋಣ ಅಂತ.
ಏನೋ ಈ ಮುಂದೆ ಏನಾಗತ್ತೆ ಗೊತ್ತಿಲ್ಲ.
ಗೊತ್ತಿಲ್ಲ ನಾಳೆ ಏನಾಗುತ್ತೆ ಗೊತ್ತಿಲ್ಲ.
ಎಷ್ಟು ಕೊಡ್ತೀನಿ. ಇವಳು ಗಂಡನ್ ಜೊತೆಗೆ ಮಾತ್ರ ಆಟ ಆಡ್ತಾಳಂತೆ ಫ್ರೆಂಡ್ಸ್.
ಅದ ಆಡಲ್ಲ ನಾನು.
ಈ ಥರ ತಿನ್ನೋದು ಅಂತ ಬಂದಾಗ ಪ್ರತಿಯೊಂದು ಇಲ್ಲಿ ಅವೈಲೇಬಲ್ ಇರುತ್ತೆ. ಐಸ್ ಕ್ರೀಮ್ ಆ ಥರದ್ದಾಗಿರ್ಬೋದು, ಈ ಥರ ಜೋಳ, ಹಾಗೆ ಪಾಪಡ್, ಒಂಥರ ಸ್ನ್ಯಾಕ್ಸ್ ಐಟಮ್ಸ್ ಅಂತ ಏನು ಹೇಳ್ತೀವಿ ನೋಡಿ, ಹಾಗೆ ಫಾಸ್ಟ್ ಫುಡ್ಸ್ ಎಲ್ಲನೂ ಪ್ರತಿಯೊಂದು ದೊಡ್ಡೋರ್ಗೆ ಇಷ್ಟ ಆಗೋದು, ಹಾಗೆ ಚಿಕ್ಕವ್ರಿಗೆ ಇಷ್ಟ ಆಗೋದು ಪ್ರತಿಯೊಂದು ಐಟಮ್ಸು ಇಲ್ಲಿ ಎಲ್ಲನೂ ಇಲ್ಲಿ ಇಟ್ಟಿರ್ತಾರೆ, ಎಲ್ಲನೂ ಅವೈಲೇಬಲ್ ಇರುತ್ತೆ. ಸೊ ಖಂಡಿತವಾಗ್ಲೂ ನೀವು ಕೂಡ ನಿಮ್ಮ ಮಕ್ಕಳ ಜೊತೆ ಬರ್ಬೋದು. ತುಂಬಾ ಅವ್ರಿಗೂ ಕೂಡ ಗೇಮ್ಸ್ಗಳಾಗಿರ್ಬೋದು, ತಿಂಡಿಗಳಾಗಿರ್ಬೋದು, ಆಟ ಆಡೋ ಸ ಐಟಮ್ಸ್ ಆಗಿರ್ಬೋದು, ಪ್ರತಿಯೊಂದು ಇಲ್ಲಿ ಸಿಗತ್ತೆ.
ಯಾಕೆ ಅಂದ್ರೆ ಏನಾದ್ರು ಮಾತಾಡ್ತಿರ್ತಾರೆ.
ಓಯ್ ನಿರೀಕ್ಷಾ, ನಿರೀಕ್ಷಾ welcome.
Hi guys, ನಮ್ಮೂರಿಗೆ ನಾನೇ welcome.
ಊರಿಗೆ welcome ಅಲ್ಲ, ನನ್ನ ಚಾನೆಲ್ welcome.
So ನಾವು ಹೋಗಿದ್ವಿ, ಹಾಗೆ ನಮ್ಮ ನಿರೀಕ್ಷಾ ಅವರು ಕೂಡ ಜಾಯಿನ್ ಆದರು, ನೋಡಿದ್ರಿ ಅಲ್ವಾ. ಸೊ ಈಗ ಸ್ವಲ್ಪ ಹೊತ್ತು ಕೂತಿದ್ದೀವಿ, ಕೂತ್ಕೊಂಡು ಏನು ಬೀಡ ತರಕಂತ ಹೋಗಿದ್ರು. ಸೊ ಹಾಗಾಗಿ ಸ್ವಲ್ಪ ಕೂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೀವಿ. ಈಗ ನೋಡ್ತಾ ಇರ್ಬೋದು ಚೇರ್ ಅರೇಂಜ್ಮೆಂಟ್ ಎಲ್ಲನೂ ಮಾಡಿದ್ದಾರೆ, ಸ್ಟೇಜ್ ಎಲ್ಲ ಅರೇಂಜ್ಮೆಂಟ್ ಮಾಡಿದ್ದಾರೆ. ಇವತ್ತು ಕೂಡ ಒಂದು ಒಬ್ಬರು ಕಾಮಿಡಿಯನ್ ಯಾರೋ ಬಂದಿದ್ದರು, ಸಮಥಿಂಗ್ ಅವ್ರದ್ದು ಹೆಸರೇನೋ ನೆನಪಿದೆ, ನೆನಪಿಲ್ಲ. ಸೊ ಲಾಸ್ಟಲ್ಲಿ ಏನಾದರೂ ನೆನಪಾದರೆ ನಾನು ಖಂಡಿತವಾಗ್ಲೂ ಹೇಳ್ತೀನಿ ವಿಡಿಯೋದಲ್ಲಿ. ಸೊ ಹಾಗಾಗಿ ನಾವು ಕೂಡ ಈಗ ಇನ್ನೇನು ಗೇಮ್ ಕಡೆ ಹೋಗೋಣ ಅಂತ, ಇನ್ನೂ ಗೇಮ್ ಕಡೆ ಹೋಗಿರಲಿಲ್ಲ. ಸೊ ಹಾಗಾಗಿ ಗೇಮ್ ಕಡೆ ಓಡೋಣ ಅಂತ ಹೊರಡ್ತಾ ಇದ್ದೀವಿ. ಈಗ ನೋಡ್ತಾ ಇರ್ಬೋದು, ಆ ದೂರದಿಂದ ಕುತ್ಕೊಂಡು ಅದಾಡೋಣ ಇದಾಡೋಣ ಇಲ್ಲ ಆಡೋಣ ಅಂದ್ಕೊಂಡೆಲ್ಲ ಡಿಸ್ಕಷನ್ ಮಾಡ್ತಾ ಇದ್ವಿ. ಸೊ ಹತ್ರ ಹೋದ್ಮೇಲೆ ಅದು ದೊಡ್ಡ ದೊಡ್ಡದು ನೋಡಿದ್ಮೇಲೆ ಅವರೆಲ್ಲ ಕಿರ್ಚೋದು ನೋಡಿದ್ಮೇಲೆ ಸಖತ್ತು ಭಯ ಆಗೋಯ್ತು. ಯಾವ್ದಾಡೋದು ಅಪ್ಪ, ಭ ಇದು ಭಯ ಆಗುತ್ತೆ ಅದು ಭಯ ಆಗುತ್ತೆ ಅಂದ್ಕೊಂಡು ಡಿಸ್ಕಷನ್ ಮಾಡ್ತಾಯಿದ್ದೀವಿ ಯಾವ್ದಾಡೋಣ ಅಂದ್ಕೊಂಡು. ಸೊ ಒಬ್ಬೊಬ್ಬರೇ ಕುತ್ಕೊಳ್ಳೋದೆಲ್ಲ ನಿಜವಾಗ್ಲೂ ಆಡೋಕ್ಕಾಗಲ್ಲ. ಸೊ ಭಯ ಆಗಿಬಿಡುತ್ತೆ ಅದು, ಅಂದರೆ ಈ ಫುಲ್ಲು ಜೋರಾಗಿ ತಿರ್ಗೋದು, ಮೇಲೆ ಹೋಗೋದು ಎಲ್ಲ ಇರುತ್ತಲ್ವ. ಸೊ ಹಾಗಾಗಿ ಸೊ ಓಕೆ ಯಾವುದಾದ್ರೂ ಒಂದು ಆಡೋಣ ಅಂತ ಆ ಕಡೆ ಈಗ ಗೇಮ್ ಕಡೆ ಹೋಗ್ತಾ ಇದ್ದೀವಿ. ಸೊ ಚಿಕ್ಕ ಮಕ್ಕಳು ಕೂಡ ತುಂಬಾ ಗೇಮ್ಸ್ ಇದೆ. ಈಗ ನೋಡ್ತಾ ಇರ್ಬೋದು, ಮೊದಲೇ ನೋಡಿದ್ರಿ ಅಲ್ವಾ, ಬೋಟಿಂಗ್ ಆಗಿರ್ಬೋದು, ಚಿಕ್ಕ ಮಕ್ಕಳು ನೀರಲ್ಲಿ ಅದನ್ನು ಬೋಟಿಂಗ್ ಆಗಿರ್ಬೋದು, ಎಲ್ಲ ಥರದ್ದು ಈಗ ನೋಡ್ತಾ ಇರ್ಬೋದು ನೋಡು. ಅದು ಕಾರ್ ಆ ಥರದ್ದು ಪ್ರತಿಯೊಂದು ಗೇಮ್ಸು ಚಿಕ್ಕ ಮಕ್ಕಳಿಗೆ ತುಂಬಾ ಗೇಮ್ಸ್ ಇದ್ದಾವೆ. ದೊಡ್ಡವ್ರಿಗೂ ಕೂಡ ಇದ್ದಾವೆ, ಚಿಕ್ಕವ್ರಿಗೂ ಕೂಡ ಇದ್ದಾವೆ. ಇದು ದೊ ಚಿಕ್ಕವ್ರ ಗೇಮ್ಸ್ ಬಂದು ಪರ್ ಪರ್ಸನ್ ಸೆವೆಂಟಿ ರುಪೀಸ್ ಇರುತ್ತೆ. ಸೊ ದೊಡ್ಡೋರ್ ಗೇಮ್ಸ್ ಏನಿರುತ್ತೆ, ಲೈಕ್ ಜಾಯಿಂಟ್ ವೀಲ್ ಆಗಿರ್ಬೋದು, ಬೋಟ್ ಆಗಿರ್ಬೋದು, ಕಾರ್ Dashing ಆಗಿರ್ಬೋದು, ಇನ್ನೂ ಸುಮಾರಷ್ಟು ಗೇಮ್ಸ್ಗಳೆಲ್ಲನೂ ಇದೆ.
Okay done. ಜನ ಎಲ್ಲ ಇಲ್ಲೇ ಐತಲ್ಲ ರಾಜು, ಜನ ಇಲ್ಲ ಜನ ಇಲ್ಲ.
ದೊಡ್ಡೋರಾಡೋದು, ಚಿಕ್ಕವರಾಡೋದು, ಆ ಥರದ್ದು ಎಲ್ ಎಲ್ಲ ಥರದ್ದು ಗೇಮ್ಸ್ಗಳಿದೆ. ದೊಡ್ಡೋರ್ ಗೇಮ್ ಬಂದು ಪರ್ ಪರ್ಸನ್ ಹಂಡ್ರೆಡ್ ರುಪೀಸ್.
ಪೊಟ್ಯಾಟೊ ಟ್ವಿಸ್ಟರ್ ಎಲ್ಲ ಹಾಕ್ಯಂಡ್ರೆ ಧ್ರುವ ಅಂತ
ಯಾವುದೇ ಥರ ಗೇಮ್ ಆಡಿದ್ರು ದೊಡ್ಡೋರ್ದು ಆ ಥರ ದೊಡ್ಡ ದೊಡ್ಡ ಗೇಮ್ಗಳು ಅದು ಪರ್ ಪರ್ಸನ್ ಹಂಡ್ರೆಡ್ ರುಪೀಸ್ ಅಂತ ಹೇಳಿದ್ರು.
ಎಲ್ಲಿ ಧ್ರುವ?
ಹ್ಮ್ ಇವರೆಲ್ಲ ವೀಕ್ಷಕರು. ಹ್ಮ್
ಈ ಗೇಮ್ ಆದ್ಮೇಲೆ ಮುಂದಕ್ಕೆ ಹೋಗ್ಬೇಕಲ್ಲ.
ಅಲ್ಲ, ಅವ್ರಿಬ್ರಿದೆ ಇವರೆಲ್ಲ ವೀಕ್ಷಕರು.
ರಾಕಲ್ ರಾತೆ ಲೈಫಲ್ಲಿ ಒಂದ್ ಟೈಮ್ ಬಾಯ್ ಫುಲ್ ಆಗ್ಬಿಟ್ಟದೆ.
ಹ್ಮ್ ಆಟ ಆಡೋಕ್ಕೂ ಬರ್ತಾ ಇಲ್ಲ. ಖುಷಿ ಆಯ್ತಾ?
ಇನ್ನು ಎಲ್ಲ ಆಟ ಆಡಿದ್ಮೇಲೆ ಫುಲ್ ಖುಷಿ.
ಹ್ಮ್ ನೋಡಿ ಖುಷಿ ಆಯ್ತಾ?
ಓ ಸಿಕ್ಕಾಪಟ್ಟೆ ಚೆನ್ನಾಗಿ.
ಚೆನ್ನಾಗಾಯ್ತು.
ಅದು ಇಷ್ಟೊತ್ತಲ್ಲಿ ಬರ್ತಿರೋದಂತೂ
ಜನ ಫುಲ್ಲು ಜನ ಇರ್ತಾರೆ, ಆಟ ಆಡಕ್ಕೆಲ್ಲ ಕ್ಯೂ ನಿಂತ್ಕೋಬೇಕು. ಬಟ್ ಸೂಪರ್ ಆಗಿರುತ್ತೆ ನೋಡಕ್ಕೆ ಇಷ್ಟೊತ್ತಲ್ಲಿ.
ಮಕ್ಳಿಗೆ ಚೆನ್ನಾಗಿದೆ.
ಮತ್ತೆ ಒಂದು ಬಿಡ ಬಾಯಿ ತುಂಬಾ ತುಂಬಾ ನಮ್ ಬಾಯಿ ಬಿಡಕ್ಕೆ ಆಗ್ತಲ್ಲ, ಅಷ್ಟ ಆಗ್ತೈತೆ.
ಫುಲ್ಲು
ಹ್ಮ್ ಅವ್ರು ಆಟ ಆಡ್ತಾ ಇದ್ರೆ ನೋಡಕ್ಕೆ ಎಷ್ಟು ಜನ ಪ್ರೇಕ್ಷಕರು. ಇನ್ನು ನಮ್ದಕ್ ಹೋಗ್ಬೇಕು ದೊಡ್ಡ ಗೇಮ್ಗೆ.
ದೊಡ್ಡ ಗೇಮ್.
ಸಖತ್ತಾಗಿರುತ್ತೆ ಗೈಸ್ ನೋಡೋಕ್ಕಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೈಟ್ ಹೊತ್ತು ಆ ಲೈಟಿಂಗ್ಸು, ಕಲರ್ ಕಲರ್ ಲೈಟು, ಆ ಜನ, ಜಾತ್ರೆ ಜಾತ್ರೆ ನೋಡ್ದಂಗೆ ಅನ್ಸುತ್ತೆ. ಜಾತ್ರೆನೇ ಅಲ್ವಾ, ಎಷ್ಟು ಜನ ಇರುತ್ತೆ ಅಂದರೆ ಸಿಕ್ಕಾಪಟ್ಟೆ ಜನ ಇರುತ್ತೆ. ನಾನು ಮೇಲ್ಗಡೆ ಅದು ಗೇಮ್ ಆಡ್ತಾ ಒಂದು ವಿಡಿಯೋ ಮಾಡಿದ್ದೀನಿ ನೋಡಿ, ಸಿಕ್ಕಾಪಟ್ಟೆ ಜನ. ಕೆಳಗಡೆ ನಾವು ಆ ಕಡೆ ದೇವಸ್ಥಾನದ ಹತ್ರ ಲೈಕ್ ದೇವ್ರು ಗಣೇಶನ ಕೂರ್ಸಿದಾರಲ್ವಾ, ಸೊ ಅಲ್ಲಿದ್ದಾಗ ಅಷ್ಟು ಜನ ಇರಲ್ಲ. ಜನ ಎಲ್ಲ ಈ ಕಡೆ ಏನಂತಾರೆ ಫುಡ್ ಆಗಿರ್ಬೋದು, ಇನ್ನ ಅದು ಇದು ಎಲ್ಲ ಆಕ್ಸೆಸರೀಸು ಅದು ಇದು ಎಲ್ಲ ಶಾಪ್ಗಳಿಟ್ಟಿದಾರಲ್ವಾ, ಹಾಗೆ ಗೇಮ್ಸ್ಗಳು ಮೇನ್ ಗೇಮ್ಸ್ ಹತ್ರ ಸಿಕ್ಕಾಪಟ್ಟೆ ಜನ, ಅಷ್ಟಿಷ್ಟು ಜನ ಎಲ್ಲ ನೋಡ್ತಾ ಇರ್ಬೋದು. ಸಿಕ್ಕಾಪಟ್ಟೆ ಕ್ರೌಡ್ ಅಂತಾನೆ ಹೇಳ್ಬೋದು.
ಚೆನ್ನಾಯ್ತಲ್ಲ?
ಸಖತ್ತು ಎಲ್ಲ ಗೇಮ್ಸ್ಗೆಲ್ಲಾನು ಕ್ಯೂ ನಿಂತ್ಕೊಳ್ಬೇಕು.
ಹ್ಮ್ ಇಲ್ಲ, ಎಲ್ಲ ಹಳೆವೆ.
ಸೊ ನಿಂತ್ಕೊಂಡು ನಿಂತ್ಕೊಂಡು ಆಟ ಆಡಬೇಕು.
ಬಟ್
ಸೊ ಈ ಥರ ಇರುತ್ತೆ. ಇನ್ನೇನು ದೊಡ್ಡವ್ರದ್ದೆಲ್ಲಾನು ಮುಂಚೆನೇ ಹೇಳಿದೆ, ಹಂಡ್ರೆಡ್ ರುಪೀಸ್ ಪರ್ ಪರ್ಸನ್ ಒಂದು ಗೇಮ್ಗೆ. ಸೊ ಚಿಕ್ಕವ್ರದ್ದು fifty rupees, seventy five rupees ಈ ಥರದ್ದು ಫೀಸ್ಗಳೆಲ್ಲ ಇತ್ತು. ಒಂದೊಂದು ಗೇಮ್ಗೆ ಒಬ್ಬೊಬ್ಬರಿಗೆ ಈ ಥರ ಫೀಸ್ಗಳಿತ್ತು. ಸೊ ಖಂಡಿತವಾಗ್ಲೂ ಎಲ್ಲ ಗೇಮು ಒಬ್ಬರೇ ಆಡೋಕ್ಕಾಗಲ್ಲ. ಸೊ ಅವ್ರು ಆಡಬೇಕು ಅಂದರೆ ಲೈಕ್ ಗೊತ್ತಿಲ್ಲ, ಆಡ್ಬೋದೇನೋ ಯಾರಾದ್ರೂ. ಬಟ್ ನಮಗೆಲ್ಲ ಒಂದು ಗೇಮ್ ಆಡಿದ್ರೆ ಅಲ್ಲಿಗೆ ತಲೆ ಸುತ್ತೆಲ್ಲ ಬಂದ್ಬಿಡುತ್ತೆ, ಹೊಟ್ಟೆಗೆಲ್ಲ ಒಂಥರ ಆಗ್ಬಿಡುತ್ತೆ. ಸೊ ಆ ಥರ ಆಗುತ್ತೆ. ಎಲ್ಲ ಗೇಮು ಆಡ್ತೀವಿ ಅಂದರೆ ನಿಜವಾಗ್ಲೂ ನನ್ನ ಪ್ರಕಾರ ನನ್ಗಾಗಲ್ಲ. ಸೊ ಬೇರೆಯವ್ರಿಗೆ ಯಾರಿಗಾದ್ರೂ ಆಗ್ಬೋದು, ನೈಂಟಿ ಪರ್ಸೆಂಟ್ ಎಲ್ರಿಗೂ ಆಗಲ್ಲ ಎಲ್ಲ ಗೇಮು ಆಡ್ತೀವಿ ಅಂತ ಅಂದರೆ. ಸೊ ಹಾಗಾಗಿ ಯಾವುದಾದ್ರೂ ಆಡಬೇಕು, ನೋಡಿಲ್ಲ ಇದನ್ನ ಆಡಿಲ್ಲ ಅಂತ ಅಂದರೆ ಆಡ್ಬೋದು. ಬಟ್ ಆದರೆ ಸಿಕ್ಕಾಪಟ್ಟೆ ಭಯ ಆಗುತ್ತೆ. ಸಿಕ್ಕಾಪಟ್ಟೆ ಮೇಲೆ ಹೋದಾಗ ಲೈಕ್ ಫುಲ್ಲು ಉಲ್ಟಾ ಆದಂಗೆ ಆಗುತ್ತೆ, ತಲೆ ಸುತ್ತ ಬಂದ್ಬಿಡುತ್ತೆ, ಹೊಟ್ಟೆಗೆಲ್ಲ ತಿರುಗ್ದಂಗೆ ಆಗ್ಬಿಡುತ್ತೆ. ಸೊ ಹಾಗಾಗಿ ಎಲ್ಲ ಗೇಮ್ನು ಆಡೋಕ್ಕಾಗಲ್ಲ. ಸೊ ನಾವು ಕೂಡ ಅದೇ ಥರ ಯಾವ್ದು ಬೇಕೋ ಅದನ್ನ ಆಡ್ ಆಡ್ತಾ ಇದ್ದೀವಿ. ಈಗ ಫಸ್ಟ್ ನೋಡ್ತಾ ಇರ್ಬೋದು ಜಾಯಿಂಟ್ ವೀಲ್ ಯಾವತ್ತೂ ಆಡಿಲ್ಲ, ನಾನು ಆಡಿಲ್ಲ, ಅವರು ಆಡಿಲ್ಲ ಅಂತ ಹೇಳಿದ್ರು. ಸೊ ಹಾಗಾಗಿ ಜಾಯಿಂಟ್ ವೀಲ್ನ ಟ್ರೈ ಮಾಡೋಣ ಅಂತ ಜಾಯಿಂಟ್ ವೀಲ್ ಕಡೆ ಹೋಗ್ತಾ ಇದ್ದೀವಿ. ಸೊ ಹೋದ್ವಿ ಇಲ್ಲಿಂದ ಏನೋ ಅದನ್ನೇ ಆಡೋಣ ಫಸ್ಟು ಅಂತ. ಸೊ ಇವತ್ತು ಆಡಿಲ್ಲ ಅನ್ನೋ ಕಾರಣಕ್ಕೆ ಅದನ್ನು ಆಡೋಣ ಅಂತ ಹೋಗಿದ್ದು. ಅದು ಕೂಡ ಪರ್ ಪರ್ಸನ್ ಹಂಡ್ರೆಡ್ ರುಪೀಸೇ. ಸೊ ಒಂದು ಇದರಲ್ಲಿ ಒಬ್ರನ್ನ ಸಾರಿ ಇಬ್ಬರನ್ನ ಕೂರಿಸ್ತಾರೆ. ಸೊ ಭಯನೇ ಆಗ್ತಾಯಿತ್ತು ನಮಗಾದ್ರೆ, ಯಾರನ್ನೂ ಕೂರಿಸ್ತಾ ಇಲ್ಲ. ಒಂದು ಅಟ್ಲೀಸ್ಟ್ ಮೂರು ಜನನ ನಾಲ್ಕು ಜನನ ಕೂರಿಸಿದ್ರೆ ಏನು ಆಗ್ತಾ ಇರಲಿಲ್ಲ, ಅವ್ರ ಜೊತೆ ಕುತ್ಕೊಬಿಡ್ತಾ ಇದ್ವಿ. ಇಬ್ರಿಬ್ರು ಮಾತ್ರ ಕುತ್ಕೊಳ್ಬೇಕು ಅಂದ್ರೆ ಅಲ್ಲಿ ಇನ್ನೂ ಹತ್ರ ಬೇರೆ ಹೋಗಿದ್ವಾ, ಇನ್ನೂ ಭಯ ಶುರುವಾಯಿತು. ಅದ್ರ ಮೇಲೆ ಹತ್ತೋದಾಗ ನೋಡ್ತಾ ಇರ್ಬೋದು ಈಗ ಜನ. ಈಗ ಗೇಮ್ ಹತ್ರ ಬಂದು ಹತ್ರ ನಿಂತ್ಕೊಂಡಿದೀವಿ. ಕೆಳಗಡೆ ನೋಡಿದ್ರೆ ಫುಲ್ಲು ಕ್ರೌಡು.
ಹೆಂಗ ಅನಿಸ್ತೈತೆ? ಡಗ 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 ಅಂತೈತಾ?
ಈಗಲೇ ಈ ಪಾರ್ಟಿ, ಇನ್ನು ಹತ್ತಿದ ಮೇಲೆ ಇನ್ಯಾವ ಪಾರ್ಟಿ?
ನಮ್ ಧ್ರುವಂತ ಅಳ್ತಾ ಇರ್ಬೇಕು.
ಧ್ರುವ ಅಂತಂತ ಅಳ್ತಾನ ನೋಡು, ಕೊನೆ ಕೆಳಗೆ ಬರೋರ್ಗೆ ಅಳ್ತಾನೆ.
ಓಯ್ ಧ್ರುವಂತ, ಹೆಂಗಾಯ್ತ ಧ್ರುವ? ಇಬ್ರಿಬ್ರೇನಾ?
ಇಬ್ರು ಮೂವರು ಕೂತ್ಕೋಬೋದು.
ನಾನೇ
ಹಾ, ನೀ ಕುತ್ಕೊಂಬಲ್ಲ ನಡಿಯವೇ ಟಿಕೆಟ್ ನಾ ಇದು ನಡಿ, ಯಾಕಾದ್ರೆ ಕೆಂಪು ನಡಿ.
ಬೇಡ ರೀ, ಯಾಕೋ ನೋಡಿದ್ರೆ ಭಯ ಆಗ್ತೈತೆ.
ಏನಾಗಲ್ಲ ನಡಿಯಲ್ಲ.
ರಾಜಿ ಅಲ್ಲ, ಟಿಕೆಟ್ ತಗ ಬಂದ್ಬಿಟ್ಟು ನಾನು ಆಡಲ್ಲ, ಭಯ ಆಗ್ತೈತೆ ನನ್ಗೂ. ಡಗ ಡಗ ಅಂತೈತೆ.
ನಾನ್ ಡೆವಿಲ್ ಸ್ಮೆಲ್ ಕೊಡ್ತೀನಿ.
ರಾಜಿ, ನಾ ನೀರಿಗೆ ನಾವಿಬ್ರು ಹೆಂಗೆ?
ಯಪ್ಪ, ಇಬ್ರು ಅಂತಾರೆ.
ಲೇ ನಮ್ ಕತಿ.
ಹೋಗ್ಲಿ, ಜೊತೆ ಕಳ್ಸೋಣ ಇವ್ರಿಬ್ರನ್ನ, ಇವ್ರಿಬ್ರು ಕಳ್ಸೋಣ, ನಾವಿಬ್ರು ಆಗುತ್ತೆ.
ಆ ಆಮೇಲೆ ನಾವು ಬಿಡು ಬಾ, ಹೋಗ ನೀವ್ ಹೋಗ್ ನಿನ್ ಗಂಡನ್ ಜೊತೆಗೆ ಹೋಗ್, ನಿನ್ ಗಂಡನ್ ಜೊತೆ ನಾವು. ಆಯ್ ಮತ್ತೆ ಇವರೆಲ್ಲ ನಾಲ್ಕ್ ಜನ ಕುಂತಾರೆ, ಮೂರ್ ಜನ ಕುಂಡ್ರಸಲ್ವಾ? ಮತ್ತೆ ಇವನ್ನೆಲ್ಲ ಕುಂಡ್ರಸಿದ್ದೀರಾ?
ಆಮೇಲೆ ವಿಡಿಯೋ ಮಾಡ್ಕೊಂಬ ಇವ್ರು ಯಾಕೆ ನಮಗೆ ಚೈನ್ ಹಾಕ್ತಂಗೆ ಹಿಂಗ್ ಬಿಟ್ಟಾರೆ? ಯಪ್ಪಾ ದೇವ್ರೇ, ಬರೋದ್ ಬಂದ್ಬಿಟ್ಟಿದೀವಿ ಗಾಯ್ಸ್. ಇವಾಗಂತೂ ನಮ್ ಕೈಲಿ ಆಗ್ತಾನೆ ಇಲ್ಲ. ಯಪ್ಪ, ಡಗ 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 ಅಂತೈತೆ. ನಾನು ನಮ್ಮ ನಿರೀಕ್ಷೆ ಇರ್ತೇನೆ, ಎಲ್ಲ ನಮ್ಮನ್ನ ಬಿಟ್ಬಿಟ್ಟು ಹೋಗ್ಬಿಡ್ತಾರೆ.
ಅಯ್ಯಯ್ಯಪ್ಪ,
ಓ ಇಳ್ದ ಅಲೆ.
ಅಪ್ಪ ಹಿಂಗೆ ಟಚ್ ಮಾಡುತ್ತಲ್ಲ, ಅವಾಗ ಜೀವ ಬಾಯಿ ಬರುತ್ತಪ್ಪ. ಯಾವ ನಿಲ್ಲುತ್ತಾರಪ್ಪ? ಯಾವ ನಿಲ್ಲುತ್ತಾರಪ್ಪ? ಕಾವಿ ಅಂತೂ ಫುಲ್ ದಬ ಮಾಡ್ಕೊಂಡು ಅವಳು ಫುಲ್ ಹಿಂಗೆ ಕುತ್ಕೊಂಡ್ಬಿಟ್ಟವಳು, ಕಣ್ಮುಚ್ಚಿ ಹಿಂಗ ಆ ಕಡೆ ತಿರುಗಿಲ್ಲ, ಈ ಕಡೆ ತಿರುಗಿಲ್ಲ.
ನಾವೇ ಆರಾಮಾಗಿದ್ವಿ, ಪರವಾಗಿಲ್ಲ.
ನನ್ ಕೈಲಿ ಆಗ್ತಿಲ್ಲ ಕಣೇ, ನನ್ ಕೈಲಿ ಆಗ್ತಿಲ್ಲ.
ತುಂಬಾ ಚೆನ್ನಾಗಿದೆ ಗಣೇಶ ಮೇಳ, ಗಣೇಶ ಎಕ್ಸಿಬಿಷನ್ ಏನಂತ ಕರಿತೀರಾ. ಸೊ ತುಂಬಾ ಚೆನ್ನಾಗಿದೆ. ನೀವು ಕೂಡ ಖಂಡಿತವಾಗ್ಲೂ ಇಷ್ಟ ಆದರೆ ಈ ಒಂದು ವಿಡಿಯೋ ನೋಡಿ, ನೀವು ಕೂಡ ವಿಸಿಟ್ ಮಾಡಿ. ತುಂಬಾ ಚೆನ್ನಾಗಿರುತ್ತೆ, ಒಂದು ನೈಟ್ ಔಟ್ ಥರ ಆಗುತ್ತೆ. ಹಾಗೆ ಆ ಒಂದು ಲೈಟಿಂಗ್ಸು, ಆ ಒಂದು ಜನ, ಆ ಒಂದು ಸೌಂಡು ಅದೆಲ್ಲನೂ ತುಂಬ ಚೆನ್ನಾಗಿ ನಿಮಗೆ ಕೂಡ ಒಂದು ಮೈಂಡ್ ಫ್ರೆಶ್ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಹತ್ರ ಎಲ್ಲಾದರೂ ಇರೋರು ಅಥವಾ ಬೇರೆ ದೂರ, ಸ್ವಲ್ಪ ದೂರ ಇರೋರು ನಿಮಗೂ ಕೂಡ ಹೋಗಬೇಕು ಅಂತ ಅನಿಸಿದರೆ ಆರಾಮಾಗಿ ಹೋಗ್ಬಿಟ್ಟು ಬನ್ನಿ. ಹಾಗೆ ಫ್ಯಾಮಿಲಿ ಜೊತೆ ಹೋಗಿ ತುಂಬಾ ಎಂಜಾಯ್ ಮಾಡ್ಬೋದು. ಎಲ್ಲನೂ ಇರುತ್ತೆ, ಗೇಮ್ಸು, ತಿನ್ನೋದು, ಆಡೋದು ಎಲ್ಲನೂ ಇರುತ್ತೆ, ಚೆನ್ನಾಗಿರುತ್ತೆ. ಹಾಗೆ ಮನೇಲಿ ಯಾರಾದರೂ ಮಕ್ಕಳಿದ್ದರೆ ಖಂಡಿತವಾಗ್ಲೂ ಕರ್ಕೊಂಡೋಗಿ ಮಕ್ಕಳನ್ನೆಲ್ಲ. ತುಂಬಾ ಗೇಮ್ಸ್, ಭಾಳಷ್ಟು ಗೇಮ್ಸ್ಗಳಿದೆ ಮಕ್ಕಳಿಗೆ. ಈ ಗೇಮ್ ಅಂತೂ ನಂಗೆ ಸಖತ್ ಇಷ್ಟ ಆಯಿತು ನೋಡೋಕ್ಕೆ. ಮಕ್ಳುಗಳು ನೋಡಿ ಎಷ್ಟು ಕ್ಯೂಟ್ ಕ್ಯೂಟಾಗಿ ಆಟ ಆಡ್ತಾಯಿದ್ವು.
ಸೊ ಮಕ್ಕಳಿಗೆ ತುಂಬಾ ಗೇಮ್ಸ್ಗಳಿದ್ದಾವೆ. ಹಾಗೆ ಅವ್ರಿಗೆ ತಿನ್ನೋಕ್ಕಾಗಿರ್ಬೋದು, ಆಟ ಆಡೋಕ್ಕೆ ಐಟಮ್ಸ್ಗಳಾಗಿರ್ಬೋದು, ಹಾಗೆ ಅವ್ರಿಗೂ ಕೂಡ ತುಂಬಾ ಖುಷಿ ಆಗುತ್ತೆ, ತುಂಬಾ ಎಂಜಾಯ್ ಮಾಡ್ತಾರೆ ಮಕ್ಕಳು ಕೂಡ. ಸೊ ಖಂಡಿತವಾಗ್ಲೂ ನಿಮಗೇನಾದರೂ ಇಷ್ಟ ಆದರೆ ಖಂಡಿತವಾಗ್ಲೂ ನೀವು ಕೂಡ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ಸೊ ಸೊ ಈಗ ಹೆಣ್ಮಕ್ಳಿಗೆ ಏನೇನೆಲ್ಲ ಶಾಪಿಂಗ್ ಮಾಡ್ಬೋದು, ಏನೇನೆಲ್ಲ ಸ್ಟೋರ್ಗಳನ್ನ ಇಟ್ಟಿದ್ದಾರೆ ಅಂತ ನೋಡೋಣ ಬನ್ನಿ. ಸೊ ಈಗ ನೋಡ್ತಾ ಇರ್ಬೋದು ಈ ಒಂದು ಬ್ಯಾಗ್ ಬ್ಯಾಗ್ಸು ಹಾಗೆ ಸ್ಲಿಪ್ಪರ್ಸು, ಬಟ್ಟೆಗಳನ್ನೆಲ್ಲ ಇಟ್ಟಿರ್ತಾರೆ. ಹಾಗೆ bangles, earrings, neck neck piece ಪ್ರತಿಯೊಂದು ಎಲ್ಲನೂ ಅವೈಲೇಬಲ್ ಇರುತ್ತೆ. ಇವಾಗ ಬ್ಯಾಗ್ ಏನು ನೋಡ್ತಾ ಇದ್ದೀರಾ ಎಲ್ಲನೂ two fifty rupees fix price, two fifty rupees. ಈಗ ಎಲ್ಲ ನೋಡ್ತಾ ಇರ್ಬೋದು ಸ್ಪೈಸಸ್ ಎಲ್ಲ ಪ್ಯಾಕ್ ಮಾಡಿ ಇಟ್ಟಿದ್ದಾರೆ. One pack two twenty rupees ಅಂತ ಬೋರ್ಡ್ ಹಾಕಿದ್ದಾರೆ. ಸೊ ಎಲ್ಲ ಥರದ ಸ್ಪೈಸಸ್ನು ಇಲ್ಲಿ ಪ್ಯಾಕ್ ಮಾಡಿ ಪ್ಯಾಕ್ ಮಾಡಿ ಇಟ್ಟಿದ್ದಾರೆ. ಸೊ ನೋಡ್ತಾ ಇರ್ಬೋದು ಆ ಕಡೆ ಈ ಕಡೆ ಎಲ್ಲನೂ. ಆ ಗೇಮ್ಸ್ ಹತ್ರ ಒಂದು ಒಂದಷ್ಟು ಜನ ಇದ್ದರೆ ಈ ಕಡೆ ಒಂದು ಶಾಪಿಂಗ್ ಸ್ಟ್ರೀಟ್ ಅಂತ ಏನಿರುತ್ತೆ ನೋಡಿ, ಎಲ್ಲ ಅಷ್ಟು ಶಾಪ್ಗಳು ಇಟ್ಟಿರ್ತಾರೆ ನೋಡಿ, ಅಲ್ಲಿ ಇನ್ನೊಂದಷ್ಟು ಜನ. ಸೊ ಎಲ್ಲ ನೋಡ್ತಾ ಇದ್ದಾರೆ, ತಗೊಳ್ಳೋರು ತಗೊಳ್ತಾ ಇದ್ದಾರೆ. ಈಗ ಇಯರಿಂಗ್ಸ್ ಏನು ನೋಡ್ತಾ ಇದ್ದೀರಾ, ಯಾವುದಾದ್ರೂ ಪಿಕ್ ಮಾಡ್ಕೊಳ್ಳಿ ಫಿಫ್ಟಿ ರುಪೀಸ್. ಆ ಜುಮ್ಕಾನಾದರೂ ಪಿಕ್ ಮಾಡ್ಕೊಳ್ಬೋದು, ಆ ಸ್ಟಡ್ ಥರ ಇರೋದಾದರೂ ಪಿಕ್ ಮಾಡ್ಕೊಳ್ಬೋದು, ಯಾವ ಥರ ಇರೋದಾದರೂ ತಗೊಳ್ಬೋದು ಫಿಫ್ಟಿ ರುಪೀಸ್ ಒಂದು ಪೇರ್ಗೆ. ಸೊ ತುಂಬಾ ಚೆನ್ನಾಗಿತ್ತು ಎಲ್ಲ ಸ್ಟೋನ್ಗಳದ್ದು, ಹಾಗೆ ಸಿಲ್ವರ್ ಥರದ್ದು ಎಲ್ಲನೂ ಆಕ್ಸ್ ಅದೇನೋ ಹೇಳ್ತಾರಲ್ವ, ಸೊ ಆ ಥರದ್ದು ಎಲ್ಲನೂ ತುಂಬಾ ಚೆನ್ನಾಗಿತ್ತು. ಅದರಲ್ಲೂ ನೈಟು ವೈಟ್ ಸ್ಟೋನ್ಗಳ್ದಲ್ವ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು, ಅಟ್ರಾಕ್ಟಿವ್ ಆಗಿತ್ತು ಅಂತಲೇ ಹೇಳ್ಬೋದು. ಸೊ ಹಾಗೆ ನೆಕ್ ಪೀಸಸ್ ಅಂತ ಬಂದಾಗ ಆ್ಯಕ್ಚುಲಿ ಇಲ್ಲಿ ತುಂಬಾ ಕಡಿಮೆ ಬೆಲೆಗೆ ಸಿಗುತ್ತೆ ಅಂತ ನನಗನ್ಸ್ತು ಪರ್ಸ್ನಲಿ ಏನು ನೆಕ್ ಪೀಸ್ಗಳು. ಸೊ ಈ ಥರದ್ದು ಪರ್ಲ್ಸ್ದೆಲ್ಲ ಇತ್ತು. ಸೊ ಅದ್ರ ಜೊತೆಗೆ ಗೋಲ್ಡ್, ಬರೀ ಗೋಲ್ಡ್ ಕಲರ್ದು ಪೆಂಡೆಂಟ್ ಬಂದಿರೋದು ಅದೆಲ್ಲನೂ ಜಸ್ಟ್ ಹಂಡ್ರೆಡ್ ರುಪೀಸ್. ಯಾವುದಾದ್ರೂ ತೊಗೊಳ್ಳಿ ಹಂಡ್ರೆಡ್ ರುಪೀಸ್. ಅದು ಖಂಡಿತವಾಗ್ಲೂ ಬೇರೆ ಶಾಪಲ್ಲಿ ಹೋದರೆ ಹಂಡ್ರೆಡ್ ರುಪೀಸಿಗೆ ಕೊಡಲ್ಲ. ಸೊ ಇಲ್ಲಿ ಆ ಥರ.
ಇನ್ನ ಎಷ್ಟು ದಿನ ಇರ್ತೀರಾ ಅಂಕಲ್?
ಮೂವತ್ ಒಂದನೇ ತಾರೀಕಿಲ್ಲ, ಎರಡನೇ ತಾರೀಕು, ಮೂರನೇ ತಾರೀಕು ತನಕ ಇರ್ತೀವಿ.
ನೆಕ್ಸ್ಟ್ ಮಂತ್ ಮೂರನೇ ತಾರೀಕು ತನಕ
ಎಲ್ಲ ಇರುತ್ತಾ ಮೂರನೇ ತಾರೀಕಿನವರೆಗೂ?
ಅಂದ್ರೆ ಹೇಳಕ್ಕಾಗಲ್ಲ, ಬೇರೆ ಯಾವ್ದಾರ ಜಾತ್ರೆ ಮೂವತ್ತನೇ ತಾರೀಕು ತನಕ ಫಿಕ್ಸ್ ಇರ್ತಾರೆ.
ಗಣೇಶ ಎಷ್ಟು ದಿವಸ ಇರುತ್ತೆ?
ಇದು ನಾಲ್ಕಕ್ಕೆ ಬಿಡೋದು.
ಮುಂದಿನ ತಿಂಗಳು ನಾಲ್ಕು ಹಂಗಾರೆ ಇರುತ್ತೆ ಎಲ್ಲ.
ಅಂದ್ರೆ ಮೂವತ್ತರ ತನಕ ಎಲ್ಲ ಅಂಗಡಿ ಇರ್ತವೆ.
ಹಾ, ಹಂಗಾರೆ ಎಲ್ಲ ಅಂಗಡಿ ಇರುತ್ತೆ.
ಅಕಸ್ಮಾತ್ ಯಾವ್ರ ಬೇರೆ ಜಾತ್ರೆಗಳಿದ್ರೆ ಆ ಜಾತ್ರೆಗೆ ಹೋಗ್ತಾರೆ ಅಷ್ಟೇ.
ಅದೇ ದೊಡ್ಡದ ಜಾತ್ರೆ ಬಂದು
ಮೂವತ್ತನೇ ಈ ತಿಂಗಳು ಎಂಟು ತನಕ ಇರ್ತಾರೆ ಫಿಕ್ಸ್, ಎಲ್ಲ ಅಂಗಡಿಯವ್ರು ಇರ್ತಾರೆ.
ಹಂಗಲ್ವಾ? ಇದೆಲ್ಲ ಹಂಡ್ರೆಡ್, ಅದೆಲ್ಲ ಟೂ ಫಿಫ್ಟಿ.
ಇದೆಲ್ಲ ಹಂಡ್ರೆಡ್ ರುಪೀಸ್, ಅದೆಲ್ಲ ಟೂ ಫಿಫ್ಟಿ.
ಹ್ಮ್
ಅಮ್ಮಿ ಬ್ಯಾಗ್ ನೋಡು ಆ ಕಡೆ ಸೈಡು, ಅದು ಚೆನ್ನಾಗೈತೆ ಅನ್ಸಲ್ಲ.
ಯಾವುದು
ಅದೇ ಗೊಂಬೆ.
ಅದು ನೋಡಕ್ ನಿನ್ಗೆ ಇಲ್ಲಿಗೆ ಬಟ್ಟೆ ಅನ್ಸುತ್ತೆ, ಆದ್ರೆ ಅದು ಬಟ್ಟೆ ಇರಲ್ಲ. ಅಲ್ಲೇ ನೋಡಿ ಇವೆಲ್ಲ ಪ್ರಿಂಟ್ ಆ ಥರ ಇರೋದು.
ಒನ್ ಫಿಫ್ಟಿ ರುಪೀಸ್ ಅಲ್ಲ?
ಸೊ ಇಲ್ಲಿರೋ ಬ್ಯಾಗ್ಗಳೆಲ್ಲ ಬಂದು one fifty rupees, two hundred rupees, two fifty rupees ಇಷ್ಟು ಈ ಒಂದು ಪ್ರೈಸಲ್ಲಿ ಎಲ್ಲ ಥರ ಬ್ಯಾಗ್ಗಳು ಅವೈಲೇಬಲ್ ಇತ್ತು. ಅಲ್ಲಿ ಪ್ರೈಸ್ ಕೂಡ ಹಾಕಿದ್ದಾರೆ, ನೋಡ್ತಾ ಇರ್ಬೋದು, ಕಾಣಿಸ್ತಾ ಇದೆ ಟೂ ಹಂಡ್ರೆಡ್ ಟೂ ಫಿಫ್ಟಿ ಅಂತ ಎಲ್ಲನೂ.
ಓ, ಇಲ್ಲೆಲ್ಲ ಇದಾವ ಇನ್ನ.
ಸೊ ಈ ಥರ ಎಲ್ಲ ಇತ್ತು. ಸೊ ಈ ಒಂದು ಎಕ್ಸಿಬಿಷನ್ ನೋಡಿದ್ರಿ ಅಲ್ವಾ? ಸೊ ನೆಕ್ಸ್ಟ್ ಮಂತು ಫೋರ್ತ್ ತನಕ ಇದು ಗಣೇಶನ ಕೂರಿಸಿರ್ತಾರಂತೆ, ಫೋರ್ತಿಗೆ ಅಂತ ಬಿಡೋದು. ಸೊ ಎಕ್ಸಿಬಿಷನ್ ಕೂಡ ಇರುತ್ತೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಯಾರಿಗೆಲ್ಲ ಇಷ್ಟ ಆಯಿತು, ಯಾರಿಗೆಲ್ಲ ಖುಷಿ ಆಯಿತು ನೋಡಿ ಬರಬೇಕು ಅಂತ ಅನ್ನಿಸ್ತು, ನೀವು ಕೂಡ ಇನ್ನೂ ಮುಂದಿನ ತಿಂಗಳು ನಾಲ್ಕನೇ ತಾರೀಕು ಅಂದರೆ ಸೆಪ್ಟೆಂಬರ್ ನಾಲ್ಕನೇ ತಾ ಸಾರಿ ಸೆಪ್ಟೆಂಬರ್ ಅಲ್ಲ, ಸೆಪ್ಟೆಂಬರ್ ಅಕ್ಟೋಬರ್ ಅಕ್ಟೋಬರ್ ಫೋರ್ತ್ ತನಕ ಇದು ಲೈಕ್ ಎಕ್ಸಿಬಿಷನ್ ಇರುತ್ತೆ.
ಹ್ಮ್.
ಖಂಡಿತವಾಗ್ಲೂ ನೀವು ಕೂಡ ಇಷ್ಟ ಆದರೆ ವಿಸಿಟ್ ಮಾಡ್ಬೋದು. ಸೊ ಈ ಥರ ಇರುತ್ತೆ ಹಿರಿಯೂರಿನ ಗಣೇಶ ಎಕ್ಸಿಬಿಷನ್ ಅಂತಲೇ ಹೇಳ್ಬೋದು. ಕಡಲೆಕಾಯಿ ಮಂಡಿಲಿ, ಮತ್ತೆ ಹೇಳ್ತಾ ಇದ್ದೀನಿ, ಕಡಲೆಕಾಯಿ ಮಂಡಿಲಿ ನಡೆಯುವಂಥದ್ದು. ಸೊ ಯಾರಿಗೆಲ್ಲ ಈ ಒಂದು ವಿಡಿಯೋ ಗೊತ್ತಿಲ್ಲದೆ ಇರೋರಿಗೆ ಗೊತ್ತಾಯಿತು, ಯಾರಿಗೆಲ್ಲ ಇಷ್ಟ ಆಯಿತು ನೋಡಿ ಈ ಒಂದು ವಿಡಿಯೋ.
ನೀನು ಯಾವ ತಗೊಂಡ್ರು ಹಂಡ್ರೆಡಾ?
ಸೊ ಖಂಡಿತವಾಗ್ಲೂ ನಿಮ್ಗೇನಾದರೂ ಇಷ್ಟ ಆಗಿದ್ರೆ ನೀವು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಗೊತ್ತಿಲ್ಲದೆ ಇರೋರಿಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಗೊತ್ತಾಗ್ಬೋದು, ಬಹುಶಃ ಅವ್ರಿಗೂ ಕೂಡ ಹೋಗಬೇಕು ಅಂತ ಇಷ್ಟ ಆಗ್ಬೋದು.
ನಮಗ್ ಬೇಡಮ್ಮ.
ಅಥವಾ ಇಲ್ಲಿ ಹಿರಿಯೂರಲ್ಲಿ ಎಕ್ಸಿಬಿಷನ್ ಯಾವ ರೀತಿ ನಡೆಯುತ್ತೆ ಅಂತ ನೋಡ್ಬೋದು ಅವರು ಕೂಡ ವಿಡಿಯೋ ಮುಖಾಂತರ. ಸೊ ನೀವು ಕೂಡ ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಅವರು ಗೊತ್ತಿಲ್ಲದೆ ಇರೋರ ಜೊತೆ ನೀವು ಕೂಡ ಶೇರ್ ಮಾಡಿ. ಹಾಗೆ ಗೊತ್ತಿರೋರು ಯಾರಾದರೂ ನೋಡಿದ್ರೆ it's okay fine, ನಿಮಗೆ ಗೊತ್ತಿದ್ರೆ ಖುಷಿನೇ, ಗೊತ್ತಿಲ್ಲದೆ ಇರೋರಿಗೆ ಗೊತ್ತಾಗಲಿ ಅಂತ ಮಾಡಿದ್ದೀನಿ. ಸೊ ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಯಾರಿಗಾದ್ರೂ ಇಷ್ಟ ಆಗಿರ್ಬೋದು ಅಥವಾ ಯಾರಿಗಾದ್ರೂ ಯೂಸ್ ಆಗಿರ್ಬೋದು ಅಂತ ಭಾವಿಸ್ತೀನಿ. ಈಗ ನೋಡ್ತಾ ಇರ್ಬೋದು ಈ ಒಂದು ಗೊಂಬೆಗಳು ಎಲ್ಲನೂ ಹಂಡ್ರೆಡ್ ರುಪೀಸ್ ಕಲರ್ಫುಲ್ಲಾಗಿತ್ತು. ಸೊ ಚೆನ್ನಾಗಿತ್ತು. ಹಾಗೆ ಬ್ಯಾಂಗಲ್ಸ್ ಅಂತ ಬಂದಾಗ ತುಂಬಾ ವರ್ತ್ ಅಂತ ಅನ್ನಿಸ್ತು ನನಗೆ ಮಾತ್ರ. ಸೊ ಈ ಥರ ಬ್ಯಾಂಗಲ್ಸು ಏನು ಏಯ್ಟ್ ಬ್ಯಾಂಗಲ್ಸ್ ಇರುತ್ತೆ. So full stones bangles, eight ಬ್ಯಾಂಗಲ್ಸ್ಗೆ hundred rupees ಯಾವುದಾದ್ರೂ ನೀವು ತಗೊಳ್ಬೋದು, ಹಂಡ್ರೆಡ್ ರುಪೀಸು. ತುಂಬಾ ಚೆನ್ನಾಗಿತ್ತು ಆ್ಯಕ್ಚುಲಿ. ನಾವು ಯಾವುದಾದ್ರೂ ಸೆಲೆಕ್ಟ್ ಮಾಡ್ಕೊಳ್ಬೋದು, ಹಂಡ್ರೆಡ್ ರುಪೀಸ್. ಪ್ಲೈನ್ ಆದರೂ ತೊಗೊಳ್ಬೋದು, ಈ ಥರ ಸ್ಟೋನ್ಸ್ದಾದರೂ ತೊಗೊಳ್ಬೋದು, ಚಿಕ್ಕ ಚಿಕ್ಕದಾದರೂ ತೊಗೊಳ್ಬೋದು. ಹಂಡ್ರೆಡ್ ರುಪೀಸ್ ಆ್ಯಕ್ಚುಲಿ ಏನು ವರ್ತ್ ಅಂತ ಅನ್ನಿಸ್ತು ನನಗೂ ಕೂಡ. ತುಂಬಾ ಚೆನ್ನಾಗಿತ್ತು, ತೊಗೊಳ್ಬೋದು. ಹಾಗೆ ಇಯರಿಂಗ್ಸ್ ಕೂಡ ಚೆನ್ನ ಚೆನ್ನಾಗಿರೋದು ಕೂಡ ಇತ್ತು. ನಾವು ಯಾವುದನ್ನು ಪಿಕ್ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಚೆನ್ನಾಗಿತ್ತು ಕಲೆಕ್ಷನ್ಸು. ನಿಮಗೂ ಕೂಡ, ನೀವು ಕೂಡ ಆ ಕಡೆ ಹೋದರೆ ವಿಸಿಟ್ ಆ ಕಡೆ ವಿಸಿಟ್ ಮಾಡಿದ್ರೆ ನೀವು ಕೂಡ ನೋಡಿ ಬ್ಯಾಂಗಲ್ಸ್ ಕಲೆಕ್ಷನ್ ಇಷ್ಟ ಆಗ್ಬೋದು ಅಥವಾ ಇಯರಿಂಗ್ಸ್ ಇಷ್ಟ ಆಗ್ಬೋದು. ಫಿಫ್ಟಿ ರುಪೀಸ್, ಹಂಡ್ರೆಡ್ ರುಪೀಸ್ ಖಂಡಿತವಾಗ್ಲೂ ನಿಮ್ಗೆ ಏನಾದರೂ ಇಷ್ಟ ಆದರೆ ನೀವು ಕೂಡ ಬೈ ಮಾಡಿ ಅಂತ ಹೇಳ್ತೀನಿ. ಹಾಗೆ ಅದೆಲ್ಲ ಮುಗಿಸ್ಕೊಂಡು ಟೈಮ್ ಕೂಡ ಆಗಿತ್ತು. ಈಗ ಸ್ವಲ್ಪ ಹೊಟ್ಟೆಗೆ ಏನಾದರೂ ನೋಡ್ಕೊಳ್ಳೋಣ ಅಂತ ಈಗ ಒಂದು ಹೋಟೆಲ್ಗೆ ಬಂದಿದ್ವಿ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳ್ತೀನಿ. ಹಾಗೆ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಇಲ್ಲಿ ತನಕ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಥರ ಇನ್ನಷ್ಟು ವೀಡಿಯೋಸ್ನ, ಇನ್ನಷ್ಟು ಇನ್ಫಾರ್ಮೇಷನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ್ಯಂಡ್ ಸಪೋರ್ಟ್ ಮಾಡಿ please guys. Thanks for watching this video. Love you all. Take care. Bye bye.
ಕವಿ, ನಿನ್ ಬಟ್ಟೆ ಕವಿ ಇಷ್ಟು ಬ್ರೈಟ್ ಆಗಿ ಕಾಣಿಸ್ತೈತೆ.
ಮಾಮನ್ ಝೂಮ್ ಮಾಡ್ತೀರ, ಸುಮ್ ಸುಮ್ ಮಲಗಿಸ್ಬೇಡ ಮಲಗಿಸ್ಬೇಡ.
ಮಾತಾಡ್ಸಿ ಅಕ್ಕ, ಯಾವ ಥರ ಮಾತಾಡ್ಸಿ, ಸುಮ್ಮನೆ ಮಾತಾಡ್ಸು, ಕೇಳಿಸುತ್ತಿಲ್ಲ ಅವಳ.
ಸುಮ್ಮನೆ
ಅಲ್ಲಲೇ ಟಿವಿ ಬೇಡ, ನೀನು ಸುಮ್ಮನೆ ಮಾತಾಡ್ಸಿ, ಕೇಳಿಸುತ್ತಿಲ್ಲ.
ಕಣ್ಣು ಬಿಡ್ತೈತೆ. ಫ್ರೆಂಡ್ಸ್, ನಾವು ಊಟಕ್ಕೆ ಬಂದು ಅರ್ಧ ಗಂಟೆ ಆಯಿತು.
ಓಕೆ ಅಕ್ಕ.
ಬಟ್ ನಾವು ಅರ್ಥ ಮಾಡ್ಕೊಬೇಕು, ಟೈಮ್ ಜಾಸ್ತಿ ಆಗುತ್ತೆ. ಬಟ್ ಅವ್ರು ಯಾವ ಟೈಮ್ಗಾದ್ರೂ ಕೊಡಲೇಬೇಕು.
ಟೈಮ್ ಎಷ್ಟಕ್ಕ ಈಗ?
ಹತ್ತುವರೆ.
ಹತ್ತುವರೆ ಆಗೈತಾ?
ಹ್ಞೂ, ಅದೇನು ಜಾಸ್ತಿ ಟೈಮ್ ಅಲ್ಲ.
ಹ್ಞೂ, ಹೇಳಕ್ಕೆ. ಹ್ಞೂ
ಬಟ್ ಇವರು ಹದಿನೆಂಟು ರೋಟಿ ಹೇಳಿದ್ರೆ ಹನ್ನೊಂದು ರೋಟಿ ಕೊಡ್ತಾರೆ.
ಹ್ಞೂ ಹ್ಞೂ
ಅದು ಕರಿ ಕೊಟ್ಟರೆ ರೋಟಿ ಕೊಡಲ್ಲ, ರೋಟಿ ಕೊಟ್ಟರೆ ಕರಿ ಕೊಡಲ್ಲ, ಕುಡಿಯೋಕೆ ನೀರು ಇಕ್ಕಿಲ್ಲ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಏನು ಮಾಡಬೇಕು? ಸರ್ವಿಸ್ ಅಷ್ಟೊಂದು ಚೆನ್ನಾಗಿಲ್ಲ. ಫುಡ್ ಏನೋ ಪರವಾಗಿಲ್ಲ, ಆದರೂ ಅಗಿಬೇಕು ಈಗ ತಗೊಂಡು. ಅಂದರೆ ಅವ್ರ ಅಜ್ಜಿಯವ್ರನ್ನೆಲ್ಲ ಕರ್ಕೊಂಡು ಬರಬೇಡಿ ನೋಡಿ ಹೆಂಗಿದೆ. ಹಂಗೆಲ್ಲ ಹಾಕ್ಬೇಡ ನೀನು.
ಹಂಗೆ ಹಾಕೋದು.
ನನ್ನ ಗಂಡ ಹೆಂಗೆ ತಿಂತಾನೆ?
ನೀನು ನೀನು ಸ್ಮೂತಾಗಿದ್ರೆ ಮಾತ್ರ ತಿನ್ನೋದಾ?
ಹ್ಞೂ, ಇದು ನೋಡು, ಹಿಂಗಿದ್ರು ಬರ್ತಾ ಇಲ್ಲ ಜಾಸ್ತಿ. ಅದೇ ನಾಚ್ಕೋಬೇಡ, ತಿನ್ನು. ಚಟ್ಟಾಗಿ ಯಾಕೆ ತಿನ್ನು.
ಇಲ್ಲ, ಅವ್ರದ್ದೊಂದು.
ಅದೇನೋ ಹೇಳ್ತಾರಲ್ಲ, ಅಲ್ಲಿಂದ ಪೀಸ್ ಹಾಕ್ತಾರೆ, ಅಲ್ಲಿಂದ ಪೀಸ್ ಹಾಕಲ್ಲ ಆಯ್ತು ನಮ್ಮ ಬಾಳಿ ಇವತ್ತು.
ಏನ್ ಮಾಡ್ತೀರಾ? ಒಂದ್ ಕರಿ ಕೊಟ್ರೆ ಇನ್ನೊಂದ್ ಕರಿ ಕೊಟ್ಟಿಲ್ಲ. ಹೆಂಗಕ್ಕ ತಿಮ್ಮದು?
ಕುಡಿತಾರ ಅಂತ ನೋಡು. ಕುಡಿತಾರೆ.
ನಾನು ಹೇಳಿದ್ರೆ ಕೇಳಲ್ಲ, ಚೆನ್ನಾಗಿರಲ್ಲ. ಮಶ್ರೂಮ್ ಕರಿ ತಾನೇ ಚೆನ್ನಾಗಿದ್ದಿದ್ದು.
ಏನ್ ಮಾಡೋಣ ಅದೊಂದು ಯಾಕೆ?
ಒಂದ್ ಸ್ವಲ್ಪ ನೆಕ್ ನೋಡು,
ಏನ್ ಮಾಡ್ಬೇಕಕ್ಕ?
ನೆಕ್ ನೋಡು,
ರೊಟ್ಟಿ ಬರೋವರೆಗೂ ನೆಕ್ತಾ ಇರ್ಬೇಕು.
ನೆಕ್ ನೋಡು.